ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿಯ ಗಣಿತ ಭಾಗ 2, 2014-2015ನೇ ಸಾಲಿನ ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಮೊದಲಿಗೆ ಅಭ್ಯಾಸ 7.1, ಅದರಲ್ಲಿ ಮೊದಲನೇ ಲೆಕ್ಕ, ಕೆಳಗಿನವುಗಳ ಅನುಪಾತ ಕಂಡುಹಿಡಿಯಿರಿ. ಅದರಲ್ಲಿ ಎ, ಬಿ, ಸಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ, ಪ್ರತಿ ಗಂಟೆಗೆ 15 ಕಿಲೋಮೀಟರ್ನಂತಿರುವ ಸೈಕಲ್ನ ಜವ ಹಾಗೂ ಪ್ರತಿ ಗಂಟೆಗೆ 30 ಕಿಲೋಮೀಟರ್ನಂತಿರುವ ಸ್ಕೂಟರ್ನ ಜವ. ಬನ್ನಿ ನೋಡೋಣ. ಮೊದಲೇದು ಸೈಕಲ್ನ ಜವ ಹಾಗೂ ಸ್ಕೂಟರ್ನ ಜವ. ಸೈಕಲ್ನ ಜವ 15 ಕಿಲೋಮೀಟರ್ ಕೊಟ್ಟಿದ್ದಾರೆ, ಸ್ಕೂಟರ್ನ ಜವ 30 ಕಿಲೋಮೀಟರ್ ಕೊಟ್ಟಿದ್ದಾರೆ. 15 ಒಂದ್ಲೆ 15, ಎರಡ್ಲೆ 30, ಅಂದರೆ 1:2 ಆಗುತ್ತದೆ. ನೆಕ್ಸ್ಟ್ ಎರಡನೇ ಲೆಕ್ಕ, 5 ಮೀಟರ್ ಹಾಗೂ 10 ಕಿಲೋಮೀಟರ್. ಈ ಲೆಕ್ಕದಲ್ಲಿ ದತ್ತಾಂಶಗಳನ್ನು ನೀವು ನೋಡಬೇಕು. ಈ ಎರಡು ದತ್ತಾಂಶಗಳಲ್ಲಿ ಪರಿಮಾಣಗಳು ಭಿನ್ನವಾಗಿವೆ. ಹಾಗಾಗಿ ಪರಿಮಾಣಗಳನ್ನು ಒಂದೇ ರೀತಿಯಲ್ಲಿ ಬರ್ಕೊಳ್ಬೇಕು. ಹಾಗಾಗಿ 1 ಕಿಲೋಮೀಟರ್ ಅಂದರೆ 1000 ಮೀಟರ್. ಹಾಗಾಗಿ 10 ಕಿಲೋಮೀಟರ್ ಅಂದರೆ 10,000 ಮೀಟರ್ ಆಗುತ್ತದೆ. ಅಂದರೆ 5 ಮೀಟರ್ ಅನುಪಾತ 10,000 ಮೀಟರ್ ಎಂದರ್ಥ. ಅಂದರೆ 5 ಒಂದ್ಲೆ 5 ಎರಡ್ಲೆ 10, 3 0 3 0 ಇಡೋಣ. 1:2000 ಆಗುತ್ತದೆ. ಅದೇ ರೀತಿ ಮೂರನೇ ಲೆಕ್ಕ, 50 ಪೈಸೆ ಹಾಗೂ 5 ರೂಪಾಯಿ. 1 ರೂಪಾಯಿ ಅಂದರೆ 1 ರೂಪಾಯಿ ಅಂದರೆ 100 ಪೈಸೆ. ಅದೇ ರೀತಿ 5 ರೂಪಾಯಿ ಅಂದರೆ 500 ಪೈಸೆ. ಅಂದರೆ 50:500. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲು, 5 ಒಂದ್ಲೆ 5 ಹತ್ತಲೆ 50, ಅಂದರೆ 1:10. ನೆಕ್ಸ್ಟ್ ಎರಡನೇ ಲೆಕ್ಕ, ಕೆಳಗಿನ ಅನುಪಾತಗಳನ್ನು ಶೇಕಡಾ ಕ್ರಮದಲ್ಲಿ ಹೇಳಿರಿ. ಅಂದರೆ ಅನುಪಾತವನ್ನು ಕೊಟ್ಟಾರ ಅವನ ಶೇಕಡಾ ಪ್ರಮಾಣದಲ್ಲಿ ಬರೀಬೇಕು. ಮೊದಲನೇ ಲೆಕ್ಕ 3:4. ಈ ಅನುಪಾತಗಳನ್ನು ಕೊಟ್ಟಾಗ ನಾವು ಭಿನ್ನರಾಶಿ ರೂಪದಲ್ಲಿ ಬರ್ಕೋಬೋದು. ಅಂದರೆ 3/4 ಈಕ್ವಲ್ ಟು 3 ಡಿವೈಡೆಡ್ ಬೈ 4 ಇಂಟು 100. 100 ಯಾಕಂದರೆ ಶೇಕಡಾ ಕ್ರಮದಲ್ಲಿ ಬರೆಯತ್ತೇಳಿ ಹೇಳಿದ್ದಾರೆ. 3 ಡಿವೈಡೆಡ್ ಬೈ 4 ಇಂಟು 100 ಆಗುತ್ತದೆ. 4 ಒಂದಲೇ ನಾಲ್ಕೆರಡಲೆ ಎಂಟು, ಎರಡು ಉಳಿತು, ನಾಲ್ಕೈದಲೆ 20, 25 ಮೂರಲೆ 75% ಆಗುತ್ತದೆ. ಅದೇ ರೀತಿ ಎರಡನೇ ಲೆಕ್ಕ 2:3, ಇದನ್ನು 2/3 ರೀತಿ ಬರ್ಕೋಬೋದು. ಅದನ್ನ ಶೇಕಡಾ ಪ್ರಮಾಣದಲ್ಲಿ ಕಂಡುಹಿಡಿಬೇಕಂದ್ರೆ 2 ಡಿವೈಡೆಡ್ ಬೈ 3 ಇಂಟು 100 ಆಗುತ್ತದೆ. ಇದು ಡೈರೆಕ್ಟ್ ಕ್ಯಾನ್ಸಲ್ ಆಗಲ್ಲ, 3ರಿಂದ ಕ್ಯಾನ್ಸಲ್ ಆಗಲ್ಲ. ಹಾಗಾಗಿ ಇದನ್ನು 2 ಇಂಟು 100 ಮಾಡಿಕೊಂಡು 200 ಡಿವೈಡೆಡ್ ಬೈ 3 ಅಂತೇಳಿ ಬರ್ಕೋಬೇಕು. ಮೂರು ಒಂದಲೇ ಮೂರ ಆರಲೆ 18, ಎರಡು ಉಳಿತು, ಮತ್ತು ಮೂರು ಆರಲೆ 18, ಮತ್ತೆ ಎರಡು ಉಳಿತು, ಪಾಯಿಂಟ್ ಕೊಟ್ಟು ಮತ್ತು 25, ಮೂರು ಆರಲೆ 18, ಇಷ್ಟಾದರೆ ಸಾಕು. ಅಂದರೆ 66.6% ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಮೂರನೇದು, 25 ವಿದ್ಯಾರ್ಥಿಗಳಲ್ಲಿ 72%ರಷ್ಟು ಮಂದಿ ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿರುವವರು. ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು? ನೋಡಿ, ಈ ಲೆಕ್ಕದಲ್ಲಿ ಅಷ್ಟು ವಿದ್ಯಾರ್ಥಿಗಳ ಸಂಖ್ಯೆ 25 ಇದೆ. ಅದರಲ್ಲಿ 72% ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಅಂದರೆ ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು ಅಂತೇಳಿ ಕಂಡುಹಿಡಿಯುತ್ತಿದ್ದಾರೆ. ಬನ್ನಿ ಉತ್ತರವನ್ನು ನೋಡೋಣ. ಪರಿಹಾರ: ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 25. ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿರುವವರು ಶೇಕಡ 72% ಆದರೆ ಆಸಕ್ತಿ ಹೊಂದಿಲ್ಲದವರ ಶೇಕಡ ಈಕ್ವಲ್ ಟು 100 ಮೈನಸ್ 72 ಈಕ್ವಲ್ ಟು 28%. ಅಂದರೆ 100ರಲ್ಲಿ ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿದವರು ಶೇಕಡ ಮೈನಸ್ ಮಾಡಿದರೆ ಆಸಕ್ತಿ ಹೊಂದಿಲ್ಲದವರ ಶೇಕಡ ನಮಗೆ ದೊರಕುತ್ತದೆ. ಆಸಕ್ತಿ ಹೊಂದಿಲ್ಲದವರ ಸಂಖ್ಯೆ ಈಕ್ವಲ್ ಟು 25ರ 28%. ರ ಅಂದರೆ ಗುಣಾಕಾರ. 25 ಇಂಟು 28%ನ್ನು ನಾವು 28 ಡಿವೈಡೆಡ್ ಬೈ 100 ಅಂತೇಳಿ ಬರಿತೀವಿ. 25 ಒಂದಲೇ 25 ನಾಲ್ಕಲೆ, ನಾಲ್ಕು ಒಂದಲೇ ನಾಲ್ಕು ಏಳೆ, ಅಂದರೆ 7 ದೊರಕುತ್ತದೆ. ಹಾಗಾಗಿ ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ 7 ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ ನಾಲ್ಕನೇದು, ಫುಟ್ಬಾಲ್ ತಂಡವೊಂದು ಆಡಿದ ಒಟ್ಟು ಪಂದ್ಯಗಳಲ್ಲಿ 10 ಪಂದ್ಯಗಳನ್ನು ಗೆದ್ದಿದೆ. ಅವರ ಗೆಲುವಿನ ಶೇಕಡಾ ಪ್ರಮಾಣವು 40 ಆದರೆ ಅವರು ಆಡಿದ ಒಟ್ಟು ಪಂದ್ಯಗಳೆಷ್ಟು? ಬನ್ನಿ ಉತ್ತರ ನೋಡೋಣ. ಫುಟ್ಬಾಲ್ ತಂಡದ ಗೆಲುವಿನ ಶೇಕಡಾ ಪ್ರಮಾಣ 40% ಆಗಿದೆ. ಅಂದರೆ 40 ಡಿವೈಡೆಡ್ ಬೈ 100 ಈಕ್ವಲ್ ಟು 10. ಸೋಲಿನ ಶೇಕಡಾ ಪ್ರಮಾಣ ಈಕ್ವಲ್ ಟು 100 ಮೈನಸ್ 40. 40 ಅಂದರೆ ಗೆಲುವಿನ ಶೇಕಡಾ ಪ್ರಮಾಣ. 100ರಲ್ಲಿ ಗೆಲುವಿನ ಶೇಕಡಾ ಪ್ರಮಾಣವನ್ನು ಕಳೆದಾಗ ನಮಗೆ ಸೋಲಿನ ಶೇಕಡಾ ಪ್ರಮಾಣ ದೊರೆಯುತ್ತದೆ. ಅಂದರೆ 100 ಮೈನಸ್ 40 ಈಕ್ವಲ್ ಟು 60%.
10 ಡಿವೈಡೆಡ್ ಬೈ 40 ಇಂಟು 60. ಈ ಝೀರೋ ಈ ಝೀರೋ ಕ್ಯಾನ್ಸಲ್. ನಾಲ್ಕು ಒಂದಲೇ ನಾಲ್ಕು ಒಂದಲೇ ಎರಡು ಉಳಿತು, ನಾಲ್ಕೈದಲೇ 20, ಅಂದರೆ 15. ಅಂದರೆ ಸೋಲಿನ ಸಂಖ್ಯೆ ಎಷ್ಟಾಯಿತು? 15. ಒಟ್ಟು ಪಂದ್ಯಗಳು ಈಕ್ವಲ್ ಟು ಗೆದ್ದ ಪಂದ್ಯಗಳು ಮತ್ತು ಸೋತ ಪಂದ್ಯಗಳು. ಗೆದ್ದ ಪಂದ್ಯಗಳು ಎಷ್ಟಿದೆ? 10 ಇದೆ. ಸೋತ ಪಂದ್ಯಗಳು 15. ಅಷ್ಟು ಕೂಡಿಸಿದ್ರೆ ಎಷ್ಟಾಗತ್ತೆ? 25 ಪಂದ್ಯಗಳು. ನೆಕ್ಸ್ಟು ಐದನೇ ಲೆಕ್ಕ. ಚಮೇಲಿಯು ತನ್ನಲ್ಲಿರುವ ಹಣದಲ್ಲಿ 75% ಖರ್ಚು ಮಾಡಿದ ನಂತರ ಅವಳ ಬಳಿ 600 ರೂಪಾಯಿ ಉಳಿದಿದ್ದರೆ ಪ್ರಾರಂಭದಲ್ಲಿ ಆಕೆಯ ಬಳಿ ಇದ್ದ ಹಣವೆಷ್ಟು? ಬನ್ನಿ ಉತ್ತರ ನೋಡೋಣ. ಪ್ರಾರಂಭದಲ್ಲಿ ಚಮಲಿಯ ಬಳಿ ಇರುವ ಹಣ ಎಕ್ಸ್ ಆಗಿರಲಿ. ಅಂದರೆ ನಮಗೆ ಯಾವುದೇ ರೀತಿಯ ಕೊಟ್ಟಿಲ್ಲ, ಹಾಗಾಗಿ ನಾವು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಚಮಲಿಯು ಖರ್ಚು ಮಾಡಿದ ಶೇಕಡ ಹಣ 75%. ಹಾಗಾಗಿ ಚಮಲಿಯು ಉಳಿಕೆ ಮಾಡಿದ ಶೇಕಡ ಹಣ ಎಷ್ಟಾಗುತ್ತದೆ? 25% ಆಗುತ್ತದೆ. ಪ್ರಶ್ನೆಯ ಪ್ರಕಾರ 25 ಡಿವೈಡೆಡ್ ಬೈ 100 ಇಂಟು ಎಕ್ಸ್ ಈಕ್ವಲ್ ಟು 600 ರೂಪಾಯಿ. ಎಕ್ಸನ್ನು ಎಲ್ಲಿದ್ದಲ್ಲೇ ಇಡಿ, 100ನ್ನು ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿ ಡಿವೈಡೆಡ್ ಬೈ 25 ಆಗುತ್ತದೆ. 25 ಒಂದಲೇ 25 ನಾಲ್ಕಲೆ 100, ಆರು ನಾಲ್ಕಲೆ 24, 2 ಸೊನ್ನೆ 2 ಸೊನ್ನೆ. ಹಾಗಾಗಿ ಪ್ರಾರಂಭದಲ್ಲಿ ಚಮಲಿಯ ಬಳಿ ಇದ್ದ ಹಣ 2400 ರೂಪಾಯಿ ಆಗಿರುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ ಆರನೇದು. ಒಂದು ಪಟ್ಟಣದಲ್ಲಿನ 60% ಜನರು ಕ್ರಿಕೆಟ್, 30% ಜನರು ಫುಟ್ಬಾಲ್ ಹಾಗೂ ಉಳಿದವರು ಇತರೆ ಆಟಗಳನ್ನು ಇಷ್ಟಪಟ್ಟರೆ ಆಗ ಶೇಕಡ ಎಷ್ಟು ಜನ ಇತರೆ ಆಟಗಳನ್ನು ಇಷ್ಟಪಡುತ್ತಾರೆ? ಜನರ ಒಟ್ಟು ಸಂಖ್ಯೆ 50 ಲಕ್ಷಗಳಾದರೆ ಪ್ರತಿಯೊಂದು ಆಟವನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ. 60% ಜನರು ಕ್ರಿಕೆಟನ್ನು, 30% ಜನರು ಫುಟ್ಬಾಲನ್ನು ಇಷ್ಟಪಡುತ್ತಿದ್ದಾರೆ. ಆದರೆ ಇತರೆ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯುತ್ತಿದ್ದಾರೆ. ಬನ್ನಿ ನೋಡೋಣ. ಮೊದಲು ಏನೇನು ಕೊಟ್ಟಿದ್ದಾರೆ ಬರ್ಕೋಣ. ಕ್ರಿಕೆಟ್ ಇಷ್ಟಪಡುವವರು 60%, ಫುಟ್ಬಾಲ್ ಇಷ್ಟಪಡುವವರು 30%. ಇತರೆ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಬೇಕು ನಾವು ಇವಾಗ. 100ರಲ್ಲಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಮತ್ತು ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆಗಳನ್ನು ಮೈನಸ್ ಮಾಡಿದರೆ ನಮಗೆ ಇತರೆ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆ ದೊರೆಯುತ್ತದೆ. ಹಾಗಾಗಿ 100 ಮೈನಸ್ 60% ಪ್ಲಸ್ 30% ಈಕ್ವಲ್ ಟು 100 ಮೈನಸ್ 90 ಈಕ್ವಲ್ ಟು 10%. ಇದು ಇತರೆ ಆಟಗಳನ್ನು ಇಷ್ಟಪಡುವವರು. ಒಟ್ಟು ಜನರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ನಮಗೆ 50 ಲಕ್ಷ. ಆದಾಗ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಈಕ್ವಲ್ ಟು ಕ್ರಿಕೆಟ್ ಇಷ್ಟಪಡುವವರ ಪ್ರಮಾಣ ಎಷ್ಟಿದೆ? 60% ಇದೆ. ಹಾಗಾಗಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಈಕ್ವಲ್ ಟು 60 ಡಿವೈಡೆಡ್ ಬೈ 100 ಇಂಟು 50 ಲಕ್ಷ. ಇದನ್ನು ಸಿಂಪ್ಲಿಫೈ ಮಾಡಿದಾಗ ನಮಗೆ 30 ಲಕ್ಷ ದೊರೆಯುತ್ತದೆ. ಇದು ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಆಗಿರುತ್ತದೆ. ಅದೇ ರೀತಿ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ 30 ಡಿವೈಡೆಡ್ ಬೈ 100 ಇಂಟು 50 ಲಕ್ಷ. ಇನ್ನು ಸಿಂಪ್ಲಿಫೈ ಮಾಡಿದಾಗ ನಮಗೆ 15 ಲಕ್ಷ ದೊರೆಯುತ್ತದೆ. ಅದೇ ರೀತಿ ಇತರೆ ಆಟ ಇಷ್ಟಪಡುವವರ ಸಂಖ್ಯೆ ಈಕ್ವಲ್ ಟು 10 ಡಿವೈಡೆಡ್ ಬೈ 100 ಇಂಟು 50 ಲಕ್ಷ. ಇನ್ನು ಸಿಂಪ್ಲಿಫೈ ಮಾಡಿದಾಗ ನಮಗೆ 5 ಲಕ್ಷ ದೊರೆಯುತ್ತದೆ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ. 30 ಪ್ಲಸ್ 15 45, 45 ಪ್ಲಸ್ 5 50 ಆಕೈತಿ. ನೋಡಿ, ಅವರು ಕೊಟ್ಟಿದ್ದು 50 ಲಕ್ಷ. ಹಾಗಾಗಿ ನಮ್ಮ ಲೆಕ್ಕ ಕರೆಕ್ಟ್ ಇದೆ. ಎಲ್ಲರಿಗೂ ಧನ್ಯವಾದಗಳು.